Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾಧವಿ ಟಾಕೀಸು ಮುಂಭಾಗದಲ್ಲಿ ಮೇನ್ ರೋಡಲ್ಲಿ ವನಶ್ರೀ ಲಾಡ್ಜ್ ಎದುರುಗಡೆ ಜಗದಂಬ ಬೀದಿ ದೇವಸ್ಥಾನದಲ್ಲಿ ಏನೋ ಹಾವು ಬಂದಿದೆ ಅಂತೆ. ಕೇರ ಹಾವು ಏನೋ ಬೆಕ್ಕಿನ ಮರಿ ಕಚ್ಚಿಟ್ಕೊಂಡಿದೆ, ನುಂಗಿದೆ ಅಂತ ಹೇಳಿದ್ರು. ಹೋಗ್ತಾ ಇದೀವಿ, ನೋಡೋಣ. ಎಲ್ಲಿದೆ ಸರ್? ಹಂಗೆ ಇಟ್ಕೊಳ್ಳಿ ಸರ್ ಒಂದು ನಿಮಿಷ.
ಅಲ್ಲ, ಇನ್ನೊಂದು ಮರಿ ಇದ್ರದ್ದೇ.
ಇದೆಯಾ ನುಂಗ್ತಾ ಇದೆಯಾ?
ನುಂಗ್ಬಿಟ್ಟಿದೆ.
ಹೌದಾ?
ಹಾಂ ಹಾಂ, ಪಾಪು ಕರ್ಕಳೆ.
ಇಲ್ಲೊಂದು ಮಗು ಇದೆಯಲ್ಲ, ಬಿಟ್ಕೊಳ್ಳಿ. ಮಗು ಜಾರತ್ತೆ, ಇಲ್ಲೆಲ್ಲ ಬಿಡ್ಬೇಡಿ. ಯಾಕೆ ಬಿಡ್ತೀರಾ? ಹಂಗಲ್ಲ, ನಮಗೆ ಜಾರತ್ತಮ್ಮ, ಅದಕ್ಕಾದ್ರೆ ಮಗು ಅಲ್ಲ, ಗೊತ್ತಾಗಲ್ಲ. ಹಂಗೆ ಇಟ್ಕೊಳ್ಳಿ. ಎಲ್ಲಿದೆ?
ಹಾಂ, ನಮ್ಮ ಹೆಸರು ಹೇಮಂತ್ ಅಂತ.
ನಿಮ್ಮ ಹೆಸರು? ಸರ್, ಏನಾಯ್ತು ಈಗ? ಯಾವ ಏರಿಯಾದು?
ಇದು Vidyanagar ಜಗದಾಂಬ ಬೀದಿ ಅಂತ.
ಹಾಂ,
ಅವಾಗಲೇ ಹಾವು ಬಂತು ಅಂತ ಫೋನ್ ಮಾಡಿದಾರ.
ಯಾರು ಬಂದಿದ್ರು?
ಸ್ನೇಕ್ ಕಿರಣ್ ಅಂತ ಬಂದಿದ್ರು.
ಓಕೆ, ಏನಾಗಿತ್ತು ಈಗ? ಹಾವು ಎಲ್ಲಿತ್ತು? ಹಾವು ಯಾವ ಥರ ಜಾಗದಲ್ಲಿ ಕೂತ್ಕೊಂಡಿತ್ತು?
ಸೌದೆಯಲ್ಲಿ ಹಾವು ಬೆಕ್ಕು ತಿನ್ಲಿಕ್ಕೆ, ಇಲಿ ತಿನ್ಲಿಕ್ಕೆ ಅಂತ ಬಂದಿದ್ದು.
ಓಕೆ, ಹಾಂ
ಅದು ಬೆಕ್ಕು ಮರಿ ಇತ್ತಲ್ಲ, ಮರಿನ ತಿಂದಿತ್ತು, ಅರ್ಧ ತಿಂದಿತ್ತು, ಮತ್ತೆ ಬಿಟ್ಬಿಡ್ತು.
ಹಾಂ ಹಾಂ ಓಕೆ, ಹಾಂ, ಓಕೆ.
ಅಷ್ಟೊತ್ತಿಗೆ ಅವ್ರು ಬಂದರು. ಬಂದು ಸ್ನೇಕ್ ಕಿರಣ್ ಅವ್ರು ಬಂದರು.
ಯಾರು ಬಂದರು? ಓಕೆ,
ಕಾಣ್ತಲ್ಲ. ಬಾರೆ ಬಾರೆ, ಹತ್ರ ಬಾರೆ.
ಹತ್ರ ಬೇಡ ಅಂತ ಇಲ್ಲೇ ಇರ್ಬೇಕಂತ.
ಬರ್ರಿ ಬರ್ರಿ. ಎಲ್ಲಿದೆ ಅದು?
ಬ್ಯಾಟ್ರಿ ಕೊಡು, ಬ್ಯಾಟ್ರಿ ಕೊಡು.
ಬ್ಯಾಟ್ರಿ ಕೊಡ್ಲಾ?
ನೀವು ಬರ್ರಿ ಹತ್ರ.
ಏನಾಗಲ್ಲ, ಹೋಗಲ್ಲ.
ನಾವು ಹೆದರಿಕೆ.
ಓ, ಇಲ್ಲ ಸೈಡ್.
ತಾಳೆ ಐತೆ ಅಲ್ಲಿ.
ಎಲ್ಲಿ ಹೋಗಲ್ಲ.
ಹಾಂ, ಬನ್ನಿ ಇಬ್ರು ಬನ್ನಿ.
ನನಗೆ ಅಭ್ಯಾಸ ಇದೆ.
ನಮ್ಮನೆಲ್ಲ ಹಾಳಾಗ್ಬಿಟ್ಟಿದೆ.
ಮಾವ, ನಾ ಬರ್ಲೇನು ಅಲ್ಲಿ?
ಹ್ಞೂ, ಬಾ.
ಅಭ್ಯಾಸ ಇದೆ ನಂಗೆ ನೋಡಿ.
ಕೊಡೋದಿಲ್ಲ.
ಹಾಗೆ ಹಿಂದೋಗಿ ಸ್ವಲ್ಪ.
ಹಿಂದೆ ಹೇಳ್ರಿ ಬೇಕಾದ್ರೆ, ಹಿಂದೆ ಬರ್ತೀನಿ.
ಅದನ್ನೇ ಹೇಳಿದ್ರು.
ಹತ್ರ ಬರಲ್ಲ.
ಏನದು ವಿಷಯ?
ಬಿಗಿ ಹಿಡಿದು ಚಿಂತೆ ಮಾಡಿ ಬೇಗ ಒಂದು.
ಸರ್ಕನೇ ಅಂತಲಾಗೆ.
ಅಲ್ಲಿ ನುಂಗ್ಬೇಕಾದ್ರೆ ಬಿಡ್ತದ.
ಹೌದಾ?
ಈಗ ಬೆಕ್ ಬಿಟ್ಮೇಲೆ ಹೋಗ್ಬಿಡುತ್ತದ ಗಾಬರಿಗೆ. ನಾನು ಮತ್ತೆ ಹಿಡೀರಿ ಅಂತ ತೆಗ್ದಿಡೆ ಕಾಲ ಹಾವು ಹೊರಗಡೆ ಹೋಗ್ಬಿಡುತ್ತೆ. ಅಲ್ಲಿ ಹೊರಗಡೆ ಅಂತ ನೋಡ್ರಿ, ಯಾರು ಹೊರಗಡೆ ಹೋಗಿದೆ ಆ ಕಡೆ ಅಂತ
ಆ ಕಡೆಯಿಂದ ಬರ್ರಿ ಒಬ್ರು.
ಭಾಳ ಉದ್ದ ಇದೆ.
ನೋಡಮ್ಮ ಯಾರ ಹಂಗಲ್ಲ, ಹೊರಗಡೆ ಹೋಗಿ ಜಾಗ ಇದೆಯಲ್ಲ, ಹೋಗಿದೆ ಅಂತ
ಆ ಕಡೆಯಿಂದ ಹೋಗ್ಬಿಡುತ್ತೆ ಅಂತ.
ಕಡೆ ಹೊರಗಡೆ ತಲೆ
ನೋಡ್ರಿ ಅಲ್ಲಿ, ನೋಡ್ರಿ ಇಲ್ಲಿ. ಅರಿ.
ಅನ್ಸುತ್ತಾ?
ಹಾಂ.
ಅದು ತಗಡು ಸಂದಿಗೆ ಹೋಗಿ
ಆಟ ಆಡ್ತಾರೆ, ಆಟ ಆಡ್ತಾರೆ.
ನಾವು ಹಾವು ಆಡ್ಸೋದಲ್ಲಮ್ಮ, ಹಾವು ಹಿಡಿಯೋರು. ಹೌದಾ?
ಹಾಂ.
ಚೀಲ ಕೊಡಿ ಒಂದು.
ಚೀಲ ಕೊಡ್ರಿ, ಚೀಲ ಕೊಡ್ರಿ ಸ್ವಾಮಿ, ಚೀಲ ಕೊಡ್ರಿ.
ಆಯ್ತಾ?
ಆಯ್ತು.
ನಮ್ಮ ಹೆಸರು ಸ್ನೇಕ್ ಕಿರಣ್ ಅಂತೇಳಿ. ಪರಿಸ್ಥಿತಿ ನಮಗೂ ತೊಂದರೆ ಆಗಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಆದರೆ ಈಗಿನ ಟೈಮಲ್ಲಿ ಒಂದು ಪ್ರಾಣಿಗಳಂದಾಗ ಮನೆಯಲ್ಲಿ ಸುತ್ತಮುತ್ತಲ ಪ್ರೀತಿಯಿಂದ ಸಾಕೋದು ಸಹಜ. ಆದರೆ ಇವತ್ತಿನ ದಿವಸ ಒಂದು ಕರೆಯಲ್ಲಿ ಏನು ಹೇಳಿದ್ರು ಅಂದ್ರೆ, ಕಿರಣ್ ಅವರೇ ಬೇಗ ಬನ್ನಿ, ಒಂದು ಬೆಕ್ಕಿನ ಮರಿ ನುಂಗ್ತಾ ಇದೆ ಅಂತ. ಒಂದೆರಡು ಮರಿ ಇದೆ, ಮೂರು ಇತ್ತು, ಎರಡು ಇತ್ತಮ್ಮ, ಮೂರು ಮರಿ ಇತ್ತು, ನಾಲ್ಕು.
ಮೂರು ಮರಿ ಇತ್ತು. ಹ್ಞೂ.
ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇದು ಬಡತನದಲ್ಲಿ ಒಂದು ಕೊಡುಗೆ ಆಗಿರ್ಬೋದು, ಅಥವಾ ದನದ ಕೊಡುಗೆನೇ ಆಗಿರ್ಬೋದು, ಅಥವಾ ಸೌದೆ ಕೊಡುಗೆನೇ ಆಗಿರ್ಬೋದು. ಇಲ್ಲಿ ಇಲಿಗಳು ಬರೋದು ಸಹಜ ಇರುತ್ತೆ. ಇಲಿಗಳು ತಿನ್ನಕ್ಕೋಸ್ಕರ ಹಾವು ಬರೋದು ಸಹಜ ಯಾವಾಗ್ಲೂ. ಅದು ಕೆರೆ ಹಾವು ರ್ಯಾಟ್ ಸ್ನೇಕ್ 5.5ರಿಂದ 6 ಅಡಿ ಉದ್ದ ಇದೆ. ಹೆಚ್ಚಾಗಿ ಇಲಿಗಳು ತಿನ್ನಕ್ ಬಂದಾಗ ಇಲಿಗಳೆಲ್ಲ ಓಡಾಡ್ತವೆ, ಸಂಧಿ ಮೂಲೆಯಲ್ಲಿ ಗೊತ್ತಾಗ ಸಿಗಲ್ಲ ಹಾವುಗಳಿಗೆ. ಏನೋ ಪರಿಸ್ಥಿತಿ, ಬೆಕ್ಕಿನ ಚಲನೆಗಳು ಬಹಳ ಕಮ್ಮಿ ಇರುತ್ತೆ ಈಗ, ಮೂಮೆಂಟ್ಗಳು ಕಣ್ ಕಾಣಿಸಲ್ಲ.
ಹಾಂ,
ಮೂರ್ ಮರಿ ಹಾಕಿತ್ತಂತೆ, ತಾಯಿ ಏನೋ ಓಡೋಗ್ಬಿಡುತ್ತೆ, ಅಥವಾ ತಾಯಿನೂ ಸಹ ಅಲ್ಲೇ ಇರುತ್ತೆ. ಈ ಹಾವುಗಳು ಏನ್ ಮಾಡ್ತವೆ, ಎದುರಿಸಿದಾಗ ಆಹಾರ ಹುಡ್ಕಕ್ ಬಂದಾಗ ಅನಿವಾರ್ಯ ದೇಹದ ಗಾತ್ರದ ಆಹಾರ ನುಂಗಂತ ಹಾಗಾದ್ರೆ ನುಂಗುತ್ತೆ. ಬೆಕ್ಕಿನ ಮರಿ ಆಗಿರ್ಬೋದು, ನಾಯಿ ಮರಿ ಆಗಿರ್ಬೋದು, ಹಾವಿನ ಬೆಳವಣಿಗೆ ಏನಿರುತ್ತೆ ಅಥವಾ ದೇಹದ ಗಾತ್ರ ಹೇಗಿರುತ್ತೆ ಅದಕ್ಕೆ ತಕ್ಕಂಗೆ ಬಾಯಿಯೊಳಗಡೆ ನುಂಗಂತ ಅವಕಾಶ ಇದ್ರೆ ನುಂಗುತ್ತೆ. ಇದು ಸತ್ತೋಗಿದ್ಮೇಲೆ ಆಹಾರ ತಿನ್ನಕ್ಕೆ ಹಾವಿಗೆ ಅನುಕೂಲ ಆಗತ್ತೆ. ಯಾಕಂದ್ರೆ ಅದಕ್ಕೆ ಕೈಗಳು ಏನಿಲ್ಲ, ಕೈಗೆ ಏನೂ ಇಲ್ಲ. ಪರಿಸ್ಥಿತಿ ಗಾಬರಿಯಿಂದ ಅದನ್ನು ಸಹ ಹಿಡಿದಿದೆ. ಜನದ ಭಯನೂ ಹಾವಿಗೂ ಇರುತ್ತೆ. ಆಮೇಲೆ ತಾಯಿನೂ ಅಟ್ಯಾಕ್ ಮಾಡ್ಬೋದು. ಅಲ್ಲಿ ಸಂಧಿ ಮೂಲೆಗೆ ಬೆಕ್ಕಿಗೂ ಸಹ ಹೋಗಕ್ಕಾಗಲ್ಲ, ನಿಲ್ಲಕ್ಕೂ ಆಗಲ್ಲ, ಫೈಟ್ ಮಾಡೋಕ್ಕೂ ಆಗಲ್ಲ. ಇದು ವಿಷರಹಿತ ಹಾವಾಗಿದ್ದಕ್ಕೆ ಪರವಾಗಿಲ್ಲ. ಅದೇ ನಾಗರವಾಗಿ ವಿಷಪೂರಿತ ಹಾವಾಗಿದ್ರೆ ಆ ಪರಿಸ್ಥಿತಿ ಅಟ್ಯಾಕ್ ಮಾಡಿದಾಗ ಅಲ್ಲಿ ಅದು ತಾಯಿನೂ ಸಾಯ್ಬೋದು, ಮಕ್ಕಳು ಸಾಯ್ಬೋದು, ಎಲ್ಲ ಆಗುತ್ತೆ. ಹಾಗಾಗಿ ಇದು ಸಣ್ಣ ಜೀವ ಅನ್ನೋಕ್ಕಿಂತ ಹೆಚ್ಚಾಗಿ ಕುಟುಂಬದ ಜೀವ, ಹೌದಾ?
ಹೌದು
ಪ್ರೀತಿಯಿಂದ ಸಾಕಿರ್ತಾರೆ. ಹಾಗಾಗಿ ಅದಕ್ಕೂ ತೊಂದರೆ ಆಗಿದ್ದು ನನಗೂ ಬೇಜಾರಾಯ್ತು. ಪರಿಸ್ಥಿತಿ ಏನ್ ಮಾಡ್ತಾರೆ, ದೇವ್ರಿಚ್ಛೆ, ಏನೇನ್ ಆಗ್ಬೇಕು ಅದು ಯಾರು ತಪ್ಸಕ್ಕಾಗಲ್ಲ. ಒಳ್ಳೆ ರೀತಿಯಲ್ಲಿ ಸಣ್ಣದಲ್ಲೇ ಆಗಿದೆ. ನನಗೆ ಬಹಳ ಬೇಜಾರಾಗಿದೆ, ಮಾತಾಡಕ್ಕೆ ನನಗೆ ಮಾತು ಬರ್ತಿಲ್ಲ ನೋಡಿ, ಹೌದಾ?
ಹೌದೌದು.
ಇಲ್ಲಿ ವಿಧಿ ಏನು ಮಾಡಕ್ಕಲ್ಲ, ದೇವ್ರಿಚ್ಛೆ, ಹೌದಾ? ಇವತ್ತು ಆಯುಸ್ ಅದರಿಂದ ಕಾರಣದಿಂದ ಆಗಿದೆ.
ಬಾ ತಲೆ ಹೋಗ್ಬಿಡಿತ್ತಾ?
ಹ್ಞೂ.
ನುಂಗ್ ಅಣ್ಣ
ನೀವು ಯಾಕೆ ಇದು ಮಾಡ್ತೀರಿ?
ಏಯ್.
ಅಣ್ಣ, ಮನಸ್ಸು ಮನುಷ್ಯನಿಗಿರಲ್ಲ ಪರಿಸ್ಥಿತಿ, ಎಲ್ಲರ ಮೇಲೆ ಆಸೆ ಇರುತ್ತೆ. ಕೆಲವ್ರು ತೋರ್ಸ್ಕೊಂತಾರೆ, ಕೆಲವ್ರು ತೋರ್ಸ್ಕೊಳಲ್ಲ. ನನಗೆ ಬೇಜಾರಾಯ್ತು, ಅವ್ರಿಗೆ ಮತ್ತೆ ಬೇಜಾರಾಗತ್ತೆ ಇಲ್ಲ. ಇರ್ಲಿ ಯಜಮಾನ್ರೆ, ಬೇಜಾರು ಮಾಡ್ಕೊಂಬೇಡಿ, ವಿಧಿ ಏನು ಮಾಡೋಕ್ಕಾಗಲ್ಲ, ಹೌದಾ?